ಸಾಮಾನ್ಯ ಸಭೆಯಲ್ಲೇ ಅವ್ಯವಹಾರಗಳ ಗಂಭೀರ ಆರೋಪಗಳ ಸುರಿಮಳೆ.
ಆಶ್ರಯ ನೋಡ್ರಿ, ಪಾರದರ್ಶಕ ಇರ್ರಿ ಸಾಹೇಬ್ರ. ಒಂದ್ ನಿಮಿಷ ಕೇಳ್ರಿ, ನೀವು ಪಾರದರ್ಶಕ ಗೊತ್ತಿಲ್ಲ ಅಂತ ಹೋಗ್ಬ್ಯಾಡ್ರಿ. ನೀವು ಇದ್ರಾಗ ಬರ್ದಿರ್ ಕೂಲಂಕುಷ ಓದಿ ಹೇಳ್ಬಿಟ್ಟ ನಾನು ಕೇಳಿಲ್ಲ ಏನ್?
ಕುಂದಗೋಳ ಪಟ್ಟಣ ಪಂಚಾಯಿತಿಯಲ್ಲಿ ಉಪಾಧ್ಯಕ್ಷ ಹಾಗೂ ಸದಸ್ಯನ ಪತ್ನಿಯರ ಹೆಸರಲ್ಲಿ ಆಶ್ರಯ ಮನೆ ಆರೋಪ.
ಪಟ್ಟಣ ಪಂಚಾಯತ್ ಸದಸ್ಯರು ಅಂತ ಹೇಳಿದ್ನಲ್ಲ, ಫ್ಯಾಮಿಲಿ ಒಂದಲ್ಲ.
ತಡ್ರಿ ಅಧ್ಯಕ್ಷರೇ, ಈಗ ನಮ್ದು ಅದೊಂದು ಉತ್ತರ ಬರಲಿ. ಹಾಕಿದ್ದನ್ನ ಸ್ಟ್ರೀಟ್ ಲೈಟ್ ಆ ಬಲ್ಬಿಂದ ಹಾಕಿದ್ದನ್ನ ಸಡ್ಡು ಎಲ್ಲಿ ಹೋತು?
ಮಾಧ್ಯಮ ಮಿತ್ರರು ತಮ್ಮಲ್ಲಿ ವಿನಂತಿ ಮಾಡ್ಕೊಂತ ನಾನು ಇದನ್ನ ಮಾತ್ರ ದಯಮಾಡಿ ಹೈಲೈಟ್ ಮಾಡಿ ಹಾಕ್ರಿ.
ನಮಸ್ಕಾರ. ಕುಂದಗೋಳದಿಂದ ಬಂದಿರುವ ಬಹುದೊಡ್ಡ ಸ್ಫೋಟಕ ಸುದ್ದಿಯೊಂದಿಗೆ ನಿಮ್ಮ ಮುಂದೆ ನಾನಿದ್ದೇನೆ. ಬಡವರ ಪಾಲಿನ ಆಶ್ರಯ ಕಬಳಿಕೆ, ಪಟ್ಟಣ ಪಂಚಾಯಿತಿಯಲ್ಲಿ ಭ್ರಷ್ಟಾಚಾರದ ಆರೋಪ. ಹೌದು, ಕುಂದಗೋಳ ಪಟ್ಟಣ ಪಂಚಾಯಿತಿಯ ಆಶ್ರಯ ಯೋಜನೆಯ ನಿವೇಶನ ಹಂಚಿಕೆಯಲ್ಲಿ ಬಡವರಿಗೆ ಅನ್ಯಾಯವಾಗಿದೆ. ಸಭೆಯ ನಡುವೆ ಪಟ್ಟಣ ಪಂಚಾಯಿತಿ ಸದಸ್ಯ ಗಣೇಶ್ ಕೋಕಾಟೆ ಅವರು ಸಿಡಿಸಿದ ಭ್ರಷ್ಟಾಚಾರದ ಬಾಂಬ್ ಇಡೀ ಆಡಳಿತ ಮಂಡಳಿಯನ್ನು ತೀವ್ರ ಮುಜುಗರಕ್ಕೆ ದೂಡಿದೆ. ಕೋಕಾಟೆ ಅವರ ನೇರ ಆರೋಪದ ಮುಖ್ಯಾಂಶಗಳು ಇಂತಿವೆ. ನಿಯಮ ಉಲ್ಲಂಘನೆ, ಬಡವರು, ಕಡುಬಡವರು ಮತ್ತು ನಿರಾಶ್ರಿತರನ್ನು ಸಂಪೂರ್ಣವಾಗಿ ಕಡೆಗಣಿಸಲಾಗಿದೆ. ಜನಪ್ರತಿನಿಧಿಗಳ ಕುಟುಂಬಕ್ಕೆ ಲಾಭ. ಜನಪ್ರತಿನಿಧಿಗಳ ಕುಟುಂಬಕ್ಕೆ ನಿವೇಶನ ನೀಡಲು ಅವಕಾಶವಿಲ್ಲದಿದ್ದರೂ ಹಾಲಿ ಉಪಾಧ್ಯಕ್ಷರ ಪತ್ನಿ ಮತ್ತು ಒಬ್ಬ ಸದಸ್ಯರ ಪತ್ನಿಯ ಹೆಸರಿನಲ್ಲಿ ಕಾನೂನು ಬಾಹಿರವಾಗಿ ನಿವೇಶನಗಳನ್ನು ಹಂಚಲಾಗಿದೆ. ಪ್ರಶ್ನೆ ಇದು, ಈ ನಿವೇಶನಗಳು ಅವರ ಪಾಲಾದದ್ದು ಹೇಗೆ? ನಿಯಮಗಳನ್ನು ಗಾಳಿಗೆ ತೂರಿದವರು ಯಾರು? ಮುಖ್ಯ ಅಧಿಕಾರಿ ಮೌನ. ಗೊಂದಲದ ಗೂಡಾದ ಪಟ್ಟಣ ಪಂಚಾಯಿತಿ ಸಭೆ. ಸದಸ್ಯ ಗಣೇಶ್ ಕೋಕಾಟೆ ಅವರು ಮಂಜೂರಾದ ಪಟ್ಟಿಯನ್ನೇ ಕೈಯಲ್ಲಿ ಹಿಡಿದು ಪಟ್ಟಣ ಪಂಚಾಯಿತಿ ಮುಖ್ಯ ಅಧಿಕಾರಿ CV Kulkarni ಅವರನ್ನು ನೇರವಾಗಿ ಪ್ರಶ್ನಿಸಿದರು. ಆದರೆ ಮುಖ್ಯ ಅಧಿಕಾರಿಗಳು ಸರಿಯಾದ ಉತ್ತರ ನೀಡದೆ ಮೌನಕ್ಕೆ ಶರಣಾದರು. ಕೆಲಕಾಲ ಸಭೆಯಲ್ಲಿ ಗೊಂದಲದ ವಾತಾವರಣ ಸೃಷ್ಟಿಯಾಯಿತು. ಕೊನೆಗೆ ಅಧ್ಯಕ್ಷರು ಮಧ್ಯಪ್ರವೇಶಿಸಿ ಈ ಲೋಪದೋಷಗಳನ್ನು ಸರಿಪಡಿಸುವಂತೆ ಸೂಚಿಸಿದರು.
ಶ್ರೀಮತಿ ಕಮಲವ್ವ ಹನುಮಂತಪ್ಪ ಮೇಲಿನ ಇವ್ರು ಇಬ್ರು ಫಲಾನುಭವಿಗಳ ಆಯ್ಕೆ ಮಾಡಿದ್ರೆ ನೀವು. ಇವ್ರು ಯಾರು ನನಗೆ ಕ್ಲಿಯರ್ ಆದ. ನೀವು ಅರ್ಜಿ ತಗೊಂಡ್ರಿ ಕೂಲಂಕುಷವಾಗಿ, ಅದ್ರ ಬಗ್ಗೆ ಚರ್ಚೆ ಮಾಡಿ ನೋಡಿ.
ಹೆಸರು ಇನ್ನೊಮ್ಮೆ ಹೇಳ್ರಿ ನನ್ನ ಹೆಸರು.
ಲಕ್ಷ್ಮೀ ಮಂಜುನಾಥ್ ಹಿರೇಮಠ, ಮಂಜುನಾಥ್ ಹಿರೇಮಠ,
ಅಂದ್ರೆ ಈ ಊರಾಗ ಅಂತಾರ ಈ ಊರಾಗ ಅಂತಾರ ಈ ವಾದ ನನ್ಗಂತಾರಿಲ್ಲ ಅದನ್ರಿ
ಶ್ರೀಮತಿ ಕಮಲವ್ವ ಹನುಮಂತಪ್ಪ ಮೇಲಿನ. ಈಗ ಈ ಆಶ್ರಯ ಮನಿ ಇರುವುದಕ್ಕ ಇದ್ರಾಗ ಐತ್ರಿ ಬಜಾರಿಗೆ ಠರಾವ್ದಾಗ ಸೋರ್ ಇಲ್ಲೇ ಮೇಲಿನ ಮನೆ ಸೂರ್ ಇಲ್ಲದೆ ಇರೋರ್ಗೆ, ಕಡು ಬಡವ್ರಿಗೆ,
ಯಾರು ಮ್ಯಾಲೆ
ಕೊಡ್ಬೇಕಂತ ಐತೆ.
ಮನಿ ಇಲ್ಲದೆ ಇರೋರ್ಗೆ ಇದ್ರ ಕೊಡ್ಬೇಕಂತೇಳಿ ಆಶ್ರಯ ಕಮಿಟಿ ಮಾಡಿದ ಶಾಸಕರ ಅಧ್ಯಕ್ಷತೆ ಒಳಗ.
ಏ ಬಾಯಿಲೆ ಅಲ್ಲಿ
ಅದ್ರೊಳಗೆಲ್ಲ ಸದಸ್ಯರಿರ್ತಾರ.
ತಡ್ರಿ ತಡ್ರಿ ಒಂದ್ ನಿಮಿಷ. ಏನು ನಮಗೂ ತಿಳಿಬೇಕಲ್ಲ, ನೀವು ಬರ್ಕೊಂಡ್ರಿ ತಿಳ್ಕೊಂಡ್ರಿ ನಮ್ಗೆ ಗೊತ್ತಾಗ್ತದೆ.
ಆಯ್ತು.
ನಾಲ್ಕು ಜನ ಸದಸ್ಯರಿರ್ತಾರ. ಅಂತ ಸದಸ್ಯರು ಯಾರು ಮನಿ ಇಲ್ಲಲ್ಲ ಅಂದಾಗ ಆಯ್ಕೆ ಮಾಡ್ಬೇಕು ಅನ್ನೋ ದೃಷ್ಟಿಯಿಂದ ಇದನ್ನ ಮಾಡ್ಯಾರ. ಬಟ್ ಇದನ್ನ ಮಾಡುವಾಗ ಸರ್ಕಾರದ ಗೈಡ್ಲೈನ್ ಮಾರ್ಗಸೂಚಿ ಬಿಟ್ಟು ಬೇರೆದವ್ರಿಗೆ ಹೆಂಗ್ ಆಯ್ಕೆ ಮಾಡಿದ್ರ ಅಂತ ನನಗೆ ಇವ್ರಿಗೆ ಬೇರೆ ತರ ಸದಸ್ಯರು, ನಮ್ಮ ಪಟ್ಟಣ ಪಂಚಾಯತ್ ಸದಸ್ಯರು ಅದಾರ.
ಅಂದ್ರೆ ಬೇರೆ ಊರಾಗ ಅದಾರ ಈಗ
ನಮ್ಮ ಪಟ್ಟಣ ಪಂಚಾಯತಿ ಸದಸ್ಯರಿಗೆ, ನಮ್ಮ ಸದಸ್ಯರಿಗೆ
ಸದಸ್ಯರು ಇದ್ರಲ್ಲಿ ಮಾಡ್ರಿ
ನನಗೆ ಗೊತ್ತಿಲ್ಲ ಅಲ್ಲ, ಗೊತ್ತಿಲ್ಲ.
ಆಶ್ರಯ ನೋಡ್ರಿ. ಕಾರ್ಯದರ್ಶಿ ಅದಿರಿ ಸಾಹೇಬ್ರ, ಒಂದ್ ನಿಮಿಷ ಕೇಳ್ರಿ. ನೀವು ಕಾರ್ಯದರ್ಶಿ ಇದೀರಿ, ಗೊತ್ತಿಲ್ಲ ಅನ್ನಕ್ ಹೋಗ್ಬ್ಯಾಡ್ರಿ. ನೀವ್ ಇದ್ರಾಗ ಬರ್ದಿರಿ ಕೂಲಂಕುಷ ಓದಿ ಹೇಳ್ಬೇಕಾದ್ರು ಕೇಳಿಲ್ಲ.
ಯಾರು ಗೊತ್ತಿಲ್ಲ, ಯಾರು
ಏನೈತೆ ಅದನ್ನ ಕೇಳ್ರಿ ಅಣ್ಣ.
ಅಲ್ರಿ.
ಒಂದ್ ನಿಮಿಷ ಪ್ಲೀಸ್ ನೋಡ್ರಿ, ಓದ್ತೀರಿ ಪ್ಲೀಸ್ ಕೇಳ್ರಿ.
ಶಾಸಕರು ಇದ್ರು ಮೀಟಿಂಗ್
ಠರಾವ್ ನಂಬರ್ 8 ಅಣ್ಣ ಪ್ಲೀಸ್. ಠರಾವ್ ನಂಬರ್ 8 ಮುಖ್ಯಾಧಿಕಾರಿಗಳು ಕಚೇರಿ ವರದಿ ಹಾಗೂ ಸರ್ಕಾರ ಸುತ್ತಲೆ.
ಕರೆಕ್ಟ್ ರೀ, ನಾವು ಮಾಡಿದ್ವು, ನಾ ಮಾಡಿಲ್ಲ ಅಂತ ಹೇಳಿಲ್ಲ, ನಾವು ಮಾಡಿದ್ವು.
ಒಂದ್ ನಿಮಿಷ ಕೇಳ್ರಿ ಪ್ಲೀಸ್, ಒಂದ್ ನಿಮಿಷ ಕೇಳ್ರಿ. ಠರಾವ್ ನಂಬರ್ 8 ಮುಖ್ಯಾಧಿಕಾರಿಗಳು ಕಚೇರಿ ವರದಿ ಹಾಗೂ ಸರ್ಕಾರದ ಸುತ್ತಲೆ ಹಾಗೂ ನಿವೇಶನ ಫಲಾನುಭವಿಗಳು ಇರುವ ಅರ್ಹರ ನಿಯಮಗಳ ಕುರಿತು ಸಭೆಗೆ ಓದಿ ಹೇಳಿದರು. ಕುಂದಗೋಳ ಪಟ್ಟಣ ವ್ಯಾಪ್ತಿಯಲ್ಲಿ ನಿವೇಶನ ರಹಿತರಿಗೆ ವಸತಿ ಸೌಲಭ್ಯ ಕಲ್ಪಿಸಲು ಸಣ್ಣ 17-18 ಸಾಲಿನ ಸರ್ಕಾರದ ಸುತ್ತಲೆ ಸಂಖ್ಯೆ MDR GRHCL 76/VSL/2016 ದಿನಾಂಕ 14-11-2017 ಪ್ರಕಾರ ರಿಸಾ ನಂಬರ್ 495/3 ಹಾಗೂ 505/2 ನೇರದಲ್ಲಿ ಒಟ್ಟು ಕ್ಷೇತ್ರ 5 ಎಕರೆ 31 ಗುಂಟೆ ಖರೀದಿಸಿದ ಖಾಸಗಿ ಜಮೀನಿನಲ್ಲಿ ರಚಿತವಾದ 227 ನಿವೇಶನ 70 ಉಳಿದ 70 ನಿವೇಶನ ಅರ್ಹ ನಿವೇಶನ ರಹಿತರಿಗೆ ನಿವೇಶನ ರಹಿತ ಪಟ್ಟಿ ಹಾಗೂ ಹೊಸದಾಗಿ ಸಾರ್ವಜನಿಕ ಪ್ರಕಟಣೆ ಮೂಲಕ ಫಲಾನುಭವಿಗಳಿಂದ ಸ್ವೀಕರಿಸಲಾದ ಅರ್ಜಿಗಳ ಯಾದಿ ಪ್ರಕಾರ ಸಮೀಕ್ಷೆ ವರದಿಯ ಸಂಬಂಧ ನಗರ ಆಶ್ರಯ ಸಮಿತಿ ಮುಂದೆ ಮಂಡಿಸಲು ನಿವೇಶನ ರಹಿತರ ಪಟ್ಟಿಯನ್ನು ತಯಾರಿಸಿದ್ದನ್ನು ಪಡೆದು ಇಂದಿನ ಸಭೆಯಲ್ಲಿ ಮಂಡಿಸಲಾಯಿತು. ಇದನ್ನ ಮಾಡಿದ್ರೆ ನೀವೆಲ್ಲ
ಕರೆಕ್ಟ್ ರೀ, ಇವ್ರು ಸದಸ್ಯರದಾರೋ ಏನ್ ಇದು ಅದಾರೋ ನನಗೇನ್ ಗೊತ್ತ? ನಾ ಹೇಳಿದೆ ಫಲಾನುಭವಿಗಳು ಇವರು.
ಅದ ನೀವೆಲ್ಲ ಇದ್ರ ಐದಿರ ಕಂಡೀಷನ್ ಹಾಕಿರಿ. ನೀವ ಎಲ್ಲಾನು ಚರ್ಚೆ ಮಾಡಿ ನೀವು ಅರ್ಜಿ ತಗೊಂಡು ಕೂಲಂಕುಷವಾಗಿ ಚರ್ಚೆ ಮಾಡಿದ್ರೆ ಹಾಗೆ ಅಂತ ಹೇಳಿದ್ರಿ ನಾವು.
ಅಲ್ರಿ ಸಾಹೇಬ,
ಇದನ್ನ ನೀವ ದೃಢೀಕರಣ ಪತ್ರನೂ ಕೊಟ್ಟಿರಿ, ಠರಾವ್ ಐತಿ.
ಕರೆಕ್ಟ್ ರೀ, ಅವ್ರು ಮಾಡಿದ್ರು.
ಮತ್ತ ನಿಮಗ್ ಗೊತ್ತಿಲ್ದನ ನೀವು ಹೆಂಗ
ಶ್ರವಣ
ಇವ್ರು ಸದಸ್ಯರದಾರ
ಆಯ್ಕೆ ಮಾಡಿದ್ರಿ?
ಶ್ರವಣ,
ನಮಗೇನ್ ಗೊತ್ತಾಗ್ತದೆ?
ನೀವು ಗೊತ್ತಿಲ್ಲ ಹೆಂಗ ಆಯ್ಕೆ ಮಾಡಿದ್ರಿ?
ಈಗೇನ್ ಹೇಳಕತ್ತಿಲ್ಲ, ಫಲಾನುಭವಿ ಎಲ್ಲ ನೀವು ಆಯ್ಕೆ ಮಾಡೋದು ನಾವಂತೀವಿ. ಈಗ ಗಣೇಶ್ ಹೇಳಿದ ಮ್ಯಾಗ ಗೊತ್ತಾ, ನಾಳೆ ನೀವೆಲ್ಲರೂ ಕೂಡಿ ಶಾಸಕರನ್ನ ಭೇಟಿಯಾಗಿ ಅದನ್ನ ವಿಚಾರ ಮಾಡ್ತೀವಿ. ಈಗ ನಮ್ ವಿಚಾರನ ಪೆಂಡಿಂಗ್ ಇಡಬೇಡ್ರಿ. ಮತ್ತೆ ಈಗ ನೀವು ಶಾಸಕರು ಇದ್ದುಕೊಂಡ ನೀವು ವಿಚಾರ ಮಾಡಿದ್ರಿ ಅದನ್ನ.
ಇಲ್ಲ,
ಹೆಸರಿಗೆ ಬರ್ತಾವು.
ಅಲ್ರಿ, ಶಾಸಕರಿಗೆ ಬರೋದಿಲ್ಲ.
ಶಾಸಕರ ಗಮನಕ್ಕೆ ಐತಿ.
ನೀವು ಕಾರ್ಯದರ್ಶಿ, ನಿಮ್ಗೆ ಗೊತ್ತೈತಿ. ನೀವು ಅರ್ಜಿ ತಗೊಂಡ್ರಿ, ಇದ್ರಾಗ ಬರ್ತೀರಿ, ಫುಲ್ ಪೂರ್ ಕ್ಲಿಯರ್ ಐತಿ ಇದ್ರಾಗ.
ಅಲ್ಲ
ಅರ್ಜಿ ತಗೊಂಡಾರ ನೀವು, ಮಂಡಿಸಿದವ್ರು ನೀವು, ಎಲ್ಲಾ ಮಾಡಿ ಶಾಸಕರಿಗೆ ಏನ್ ಗೊತ್ತಿರ್ತೈತ್ರಿ? ನೀವೆಲ್ಲಾ ಕುಲಂಕುಷ ಅರ್ಜಿ ತಗೊಂಡಾರ ನೀವು.
ಎಲ್ಲರಿಗೂ ಗೊತ್ತಿಲ್ಲ, ಮತ್ತೆ ಎಲ್ಲರೂ ಶಾಸಕರಿಗೆ ಗೊತ್ತಿಲ್ಲ
ಅಲ್ರಿ ಅನ್ನಾರ, ಇವ್ರೇನ್ ಕೊಟ್ರೆ ಗೊತ್ತಿರ್ತೈತ್ರಿ. ಈಗ ನೋಡಿ, ಈಗ ನಿಮಗೆ ಗೊತ್ತೈತೇನ್ರಿ? ನೀವು ಒಬ್ರು ಪಟ್ಟಣ ಪಂಚಾಯತ್ ಸದಸ್ಯರ್ರಿ.
ಅಲ್ಲ, ಈಗ ಇವ್ರದ್ದು ಲಿಸ್ಟ್ನಾಗ ಐತಿ ಗೊತ್ತೈತಿ, ಗೊತ್ತೈತಿ.
ಏನ್ ಈ ಲಿಸ್ಟ್ನಾಗ ಇದ್ದಿದ್ ಗೊತ್ತಿತ್ತು ನಿಮ್ಗೆ?
ಆದ್ರೆ ನೀವು ಕೇಳೋದು ಶಾಸಕರು ಇಲ್ಲ ಅಂತ ನಾ ಹಿಂಗ್ ತಿಳ್ಕೊಂಡಿದ್ದೆ.
ಶಾಸಕರು ಇಲ್ಲ ಅಂತಲ್ಲ.
ಶಾಸಕರು ಅದಾರ, ಮತ್ತೆ ಶಾಸಕರು ಹೊರತುಪಡಿಸಿ ಮಾಡಕತ್ತೀರ ಅನ್ಕೊಂಡಿದ್ದೆ ನಾನು.
ಇಲ್ಲ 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 ಇಲ್ಲ, ಶಾಸಕರು ಹೋದ
ಮತ್ತೆ ಪಾಪ ಶಾಸಕರಿಗೆ ಒಂದು ಗೌರವ ಕೊಡ್ಬೇಕು ನೀವು.
ಅವ್ರು ಹೊರತುಪಡಿಸಿ ನಾವೇನ್ ಮಾಡ್ತೀವಿ? ಅವ್ರು ಪರಿಶೀಲನೆ ಮಾಡ್ತಾರ ಅವರು.
ಇಲ್ಲ, ಈಗ ನಾ ಏನಂತ ಕೇಳಿ ನಿಮ್ಗೆ ಕೇಳುದು ನಾನು.
ಈಗ ಶಾಸಕ ಸಾಮಾನ್ಯ ನೀವು ಅದಿರಿ, ನೀವು ಅಧ್ಯಕ್ಷ,
ನೀವು ಕಾರ್ಯದರ್ಶಿ ಇದ್ರಿ, ನೀವು ಕಾರ್ಯದರ್ಶಿ ಕೆಲ್ಸ ಇದು.
ಆಯ್ತು, ನಾವು ಅದು ಹಂಗೆ ಹೇಳಿ ನಾನು ಕ್ಯಾನ್ಸಲ್ ಮಾಡ್ತೀನಿ ಮಾಡ್ತೀನಿ.
ಶಾಸಕರ ಗಮನಕ್ಕೆ ತಂದಿರಿ ಇದನ್ನ?
ಸಾಹೇಬ್ರ ಕಾಲಕ್ಕೆ ತಗೊಂಡ್ಬರ್ತೀನಿ.
ತಂದಿರಿ ಪಕ್ಕ? ಶಾಸಕರ ಗಮನಕ್ಕೆ ತಂದಿರಿ?
ನೀವು ಕಾರ್ಯದರ್ಶಿ, ನಿಮ್ಗೆ ಅಭಿಪ್ರಾಯ ಕೊಡ್ರಿ
ಶಾಸಕರು ಹೇಳ್ಯಾರ ಬಿಡಿದ್ರೆ
ಅವರೇ ಸಹಿ ಮಾಡ್ಯಾರ ಸರ್.
ಇದನ್ನ
ಶಾಸಕರೇ
ಶಾಸಕರೇ ಮಾಡ್ಯಾರ ಸರ್.
ಕೇಳ್ರಿ.
ಹಂಗಾದ್ರೆ ನಿಮ್ಮ ವಿವೇಚನೆ ಬಿಟ್ಟಿದ್ದೀನಿ ನೀವು.
ಅವ್ರು ಶಾಸಕರೇ
ಮತ್
ಈಗ ಒಂದ್ ಕೆಲಸ ಮಾಡ್ತೀವಿ,
ಮಾಡಿದ್ರು.
ಶಾಸಕರು ಹೇಳ್ಯಾರ ಅಂದ್ರೆ ನಿಮ್ಮ ವಿವೇಚನೆ ಬಿಟ್ಟಿದ್ದಿಲ್ಲ, ನಾವು ಮಾತಾಡೋದು.
ಶಾಸಕರೇ ಮಾಡಿದ್ರು.
ಈಗ ನೀವು ಇದನ್ನ ಮಾಡ್ರಿ ಅಂತಂದ್ರ ಮಾಡಾಕ ಅವಕಾಶ ಐತೇನ್ರಿ? ಇವು ನಮ್ಗೆ ಆಗ್ತಕ್ಕಂತಲ್ಲ, ಇದು ಮಾಡಾಕ ಅವಕಾಶ ಐತೆ ಹೇಳ್ಬೇಕು ನಮ್ಗೆ. ಚೀಫ್ ಆಫೀಸರ್ ಕಾರ್ಯದರ್ಶಿ ಹೋದ್ರೆ ಆಶ್ರಯ ಕಮಿಟಿ ಕಾರ್ಯದರ್ಶಿ ಹಿಂಗ ಸದಸ್ಯರಿಗೆ ಆಶ್ರಯ ಪ್ಲಾಟ್ ನ ತಗೊಳಕ್ ಅವಕಾಶ ಐತೇನ್ರಿ ಹೇಳ್ರಿ.
ನಾ ಹೇಳ್ತೀನಿ ಕೇಳ್ರಿ, ಈ ಲಿಸ್ಟ್ ಒಳಗ ಇವ್ರ ಹೆಸರು ಬಂದದ್ದು ಅಲ್ಲ, ಹೆಸರು ಇವ್ರು ಮೆಂಬರ್ ಅದಾರ ಅನ್ನೋದು ನಮಗ್ ಗೊತ್ತಿಲ್ಲ.
ಯಾವ ಮೆಂಬರ್ ಇಲ್ರಿ?
ಒಳಗ ಬಂದದ್ದು ನಾ ಹೇಳ್ತೀನಿ.
ಅವ್ರೇನ್ ಮೆಂಬರ್ ಮೆಂಬರ್ ಇಲ್ಲ ಅವ್ರೆ.
ನೀವು ಅಂದ್ರೆ ಏನ ಅನ್ನಕತ್ತಾರ, ಅವ್ರು ಮೆಂಬರ್ ಅಂದ್ರಲ್ಲ ಅವ್ರು.
ಎದರ ಮೆಂಬರ್ ಅಂದ್ರೆ ನನಗೆ ಗೊತ್ತಾಗ ನಮ್ಗೆ ಕನ್ಫ್ಯೂಸ್ ಆಗಿ ಯಾರು
ಪಟ್ಟಣ ಪಂಚಾಯತಿ ಸದಸ್ಯರು, ಪಟ್ಟಣ ಪಂಚಾಯತ್ ಸದಸ್ಯರು ಅಂತ ಐತಲ್ಲ ಲಕ್ಷ್ಮಿ
ಅವ್ರು ಯಾರ ಅನ್ನೋದಾರ ಹೇಳ್ರಿ ನೀವು. ಯಾರ ಅನ್ನೋದ್ರ ಸದಸ್ಯರಂತ ಅವ್ರ ಅನ್ನಕತ್ತಾರ, ಸದಸ್ಯರು ಮಿಸ್ಸಸ್ ಅಂತ ಹೇಳ್ರಿ.
ಅಲ್ರಿ, ಫ್ಯಾಮಿಲಿ ಒಂದಲ್ಲ.
ಅಲ್ಲ, ಅವ್ರಿಗೆ ಅವ್ರು ಕನ್ಫ್ಯೂಸ್ ಆಗತ್ತಾರ, ಅವ್ರ ಸರ್ ಹೇಳ್ರಿ ನೀವು.
ಪಟ್ಟಣ ಪಂಚಾಯತಿ ಸದಸ್ಯರ ಫ್ಯಾಮಿಲಿ ಕೊಡಾಕ ಅವಕಾಶ ಐತ್ಯಾ?
ಇಲ್ಲ ಇಲ್ಲ,
ಇಲ್ಲ ಅಂದ್ರೆ ಯಾಕೆ ಕೊಟ್ರಿ?
ಏನ್ ಮರ ನೀವು ಇಂಥವ ಮಾಡ್ತೀರಲ್ಲ ಮರ, ನೀವೆಲ್ಲ ಚಲೋ ಮಾಡಿದ್ ಬಿಡೋಣ, ನಮಗ
ನನಗೆ ಇದ್ರ ಬಗ್ಗೆ
ಇಲ್ಲ ಅಂದ್ರೆ ಯಾಕೆ ಕೊಟ್ರಿ?
ಗೊತ್ತಿಲ್ಲ.
ಅಲ್ಲ, ಇದು ಹೆಂಗ ಅನ್ಕೋತಾರ್ರಿ?
ಅಲ್ಲ, ನೀವೆಲ್ಲರೂ ಕೂಡ ನಮ್ಮ ಜನರನ್ನು ಮೋಸ ಮಾಡಿ ಬಿಡ ಇದ್ರಾಗ.
ಸದಸ್ಯರು ಅಲ್ರಿ, ಜನರ ಓಟ್ ಹಾಕಿ ಕಳ್ಸ್ಯಾರ ನಮಗ, ಜನರ ಕೆಲಸ ಮಾಡಕ್ ಕಳ್ಸ್ಯಾರ.
ಏನು ಮರ ವಿಚಿತ್ರ ಆಗ್ತದ.
ಅಲ್ಲ, ಆಶ್ರಯನ ಮಣಿನ ಬಡವರಿಗೆ ಮಣಿ ಇಲ್ದಾರ ಕೊಡಾಕ ನಮ್ಗೆ ಸದಸ್ಯರ ಆಯ್ಕೆ ಮಾಡಿ ಕಳ್ಸ್ಯಾರ ನಮಗ.
ಅಧ್ಯಕ್ಷರ, ಮೆಂಬರ್, ಒಂದ್ ನಿಮಿಷ ಅಧ್ಯಕ್ಷರ. ಅವತ್ತು ನಾವು ನೀವು ಆಶ್ರಯ ಕಮಿಟಿ ಮೆಂಬರ್ ಎಲ್ಲರೂ ಕೂಡಿ MLA ನೇತೃತ್ವದೊಳಗ ಚೀಫ್ ಆಫೀಸರ್ ಇದ್ರು ಅಂತ ಮೀಟಿಂಗ್ ಮಾಡಿದ್ವಿ.
ಹಾ, ಮೊದಲ ಆಯ್ತು ನಿಮ್ಮದು ಹೇಳ್ರಿ.
ನಾ ಹೇಳ್ತೀನಿ, ವಸತಿ ರಹಿತರಿಗೆ ಮತ್ತು ಏನ ನಿವೇಶನ ರಹಿತರಿಗೆ ಕೊಡಬೇಕಂತೇಳಿ ಐತೆ ಅದು ನಿಯಮ, ಕಾಯ್ದೆ ಕಾನೂನು ಪ್ರಕಾರ. ಈಗ ಅದ್ರೊಳಗ ಅಂತರಿಗೆ ಕೊಡ್ಬೇಕನ್ನ ಮತ್ತು ವಸತಿ ಇದ್ದರಿಗೆ, ಮನಿ ಇದ್ದರಿಗೆ, ಜಾಗ ಇದ್ದರಿಗೆ ಕೊಟ್ರ ಮತ್ತು ಬಡವರಿಗೆ ಅಲ್ಲಿ ಯಾರು ಕೊಡ್ರ? ಮತ್ತೆ ಈಗ ಶಾಸಕರಿಗೆ ವಿಷಯ ಅದು ಕರೆಕ್ಟ್ ಅಂದ್ರೆ ನಾನು
ಇಲ್ರಿ, ಶಾಸಕರ ಗಮನಕ್ಕಿಲ್ಲ, ನಮ್ಗೆ ಗೊತ್ತೈತಿ.
ನೀವು ಅರ್ಜಿ ರಿಜೆಕ್ಟ್ ಹೋದ್ಮೇಲೆ ಅದಕ್ಕೆ ಅವ್ರು ಸಹಿ ಮಾಡಿದ್ದಾರೆ.
ಹೇಳ್ತೀನಿ ಕೇಳಿ, ಅದನ್ನ ಹೇಳ್ತೀನಿ ಕೇಳಿ ನಾನು.
ಸಹಿ ಮಾಡ್ರ ಅಷ್ಟೇ ಅವ್ರೆ. ಈಗ ಚೀಫ್ ಆಫೀಸರ್ ಹೇಳಿದ್ರಲ್ಲ, ವಾಟರ್ ಮ್ಯಾನ್ ಬಂದು ಎಷ್ಟು ಬಿಲ್ ತೆಗ್ದ, 120 ಬಿಲ್, 10 ಲಕ್ಷ ಗಟ್ಟಲೆ ಬಿಲ್ ತೆಗ್ದ.
ಅಲ್ಲಿ ನಾ ಹೇಳ್ತೇನೆ
ನನ್ ಗಮನಕ್ಕಿಲ್ಲ ಅಂತ ಹೇಳಿದ್ರಿ ಇಲ್ಲಿಗೆ ಅವ್ರು ಎಲ್ಲ ನೋಡ್ಕೊಂಡ್ ಕೂತಾರ.
ಈಗ ಮೆಂಬರ್
ನೀವ್ರ ಶಾಸಕರ ಗಮನಕ್ಕಿಲ್ಲ ಇದು, ಈ ಸುಳ್ಳು ಹೇಳ ಅಂತಾರೆ ಇವ್ರು ಅಧಿಕಾರಿಗಳು. ಈ ಕಾರ್ಯದರ್ಶಿಗಳು ಇವ್ರ ಕೆಲ್ಸ ಇದೆ, ಶಾಸಕರ ಮೇಲೆ ಹಾಕುವಂಗಿಲ್ಲ ನೀವು.
ಶಾಸಕ ಮೆಂಬರ ಮೆಂಬರ್ ಒಂದ್
ಬಿಲ್.
ಶಾಸಕ ಕೇಳುವಂತಳ್ರಿ.
ನಿಮಿಷ ಮೆಂಬರ, ಶಾಸಕರ ಗಮನಕ್ಕಿಲ್ಲ, ಶಾಸಕರ ಗಮನಕ್ಕಿಲ್ಲ.
ಅಲ್ರಿ,
ಈಗ ನೋಡ್ರಿ, ಇಲ್ಲಿ ಸಲೀಂ ದೌಡಿ ಅವರಿಗೆ ಒಂದು ನೀವು ಆದೇಶ, ನೀರು ಸರಬರಾಜು ವಿಭಾಗಕ್ಕೆ ಸಾಮಗ್ರಿ ಪೂರೈಸಕ್ಕೆ ಒಂದು ಮನೆ ಇದನ್ನು ಕೊಡ್ತೀರಿ, ಏನೋ ಆದೇಶ ಆರ್ಡರ್ ಕೊಡ್ತೀರಿ. ಸಲೀಂ ಎಂ ದೌಡಿ ಸಾಕಿನ್ ಕುಂದಗೋಳ ಇವರು ನಮ್ಮ ನೀರು ಸರಬರಾಜು ವಿಭಾಗಕ್ಕೆ ಸಾಮಗ್ರಿಗಳನ್ನು ಸ್ಪ್ರೇಯಿಂಗ್ ಬೋಜನ ಏನಿದೆ ಗುರುಗಳು, ಸ್ಪ್ರೇಯಿಂಗ್ ಬೋಜೋ ಪೂರೈಕೆ ಮಾಡಿದ್ದು. ಸ್ಪ್ರೇಯಿಂಗ್ ಬೋಜೋ ಅಂದ್ರೆ ಏನ್ರಿ? ಸ್ಪ್ರೇಯಿಂಗ್ ಮೆಮೋನ, ಸ್ಪ್ರೇಯಿಂಗ್ ಬೇಮೋ ಅದ ಪೂರೈಕೆ ಮಾಡಿದ್ದು. ಸದರಿ ಅವರ ಮೊತ್ತ 9,440 ರೂಪಾಯಿ ಕೊಟ್ಟಿದ್ದಾರೆ.
ಅಂತ ಸ್ಕೂಲ್ ಹೊರಟು ಹೋಗಕ್ ಸ್ಕೂಲ್ ಬಸ್ ಬರಂಗಿಲ್ಲ. ಒಳಗ ಸುಮಾರು 1,000 ಎಕರೆ ಹೊಲ ಐತೆ ಅಲ್ಲಿ, ಹೋಗಾಕ ರಸ್ತೆ ಇಲ್ಲ ಅಲ್ಲಿ. ಹಿಂದೆ ಕಿತ್ತೂರು ಹೋಗಿದ್ರೆ ಶ್ರವಣ್ ಕುಮಾರ್ ಅವರು ದೊಡ್ಡ ಇದು DC ಇರ್ತಾರಲ್ಲ ಅವ್ರವ್ರ ಬಾಗೇವಾಡಿಯವರಿಗೆ ಒಮ್ಮೆಲ್ಲ ಲೆಟರ್ ಮುಖಾಂತರ ಕೊಟ್ಟೇವೆ, ಮೌಖಿಕವಾಗಿನೂ ಕೊಟ್ಟೇವೆ. ಹೊಳ್ಳಿ ಮೊನ್ನೆ ನಮ್ಮ ಪಟ್ಟಣ ಪಂಚಾಯತಿಯಿಂದ ಮೊನ್ನೆ ಒಂದು ಲೆಟರ್ ಕೊಟ್ಟು ಬಂದೇವೆ. ಸ್ವಾಮಿಗಳ ಲೆಟರ್ ಮಾಡಿದಿಲ್ಲ, 22/8/25 ಇಲ್ಲಿ ಮಟ್ಟನೂ ಕ್ರಮ ಇಲ್ಲ. ಏನ್ ಮಾಡ್ಬೇಕು ನಾವು? ಕೇಳೋದು ಯಾರನ್ನ? ನಿಮಗೆ ಸಂಬಂಧ ಐತೋ ಇಲ್ಲೋ? ಸ್ವತಃ ಶಾಸಕರ ಬಂದಲ್ಲಿ ಮುಂದೆ ಅದರ ಸಮಸ್ಯೆ ಬಗೆಹರಿಸಿ ಕ್ಲಿಯರ್ ಮಾಡಂತ ಒತ್ತಡ ತೆರವುಗೊಳಿಸ ಕೇಳಿದ್ರ ಬಗೆಹರಿಸಿರಿ? ನಿಮ್ಮ ಇಲಾಖೆ ಸಂಬಂಧಪಟ್ಟಿದ್ದು, ಪಟ್ಟಣ ಪಂಚಾಯತ್ ಇಲಾಖೆ ಸಂಬಂಧಪಟ್ಟಿದ್ದು, ಯಾರ್ದಾಗ ಒಂದ್ ಹೇಳ್ರಿ. ನಿಮಗೆ ಸಂಬಂಧ ಇಲ್ಲ ಅಂದ್ರೆ ನಮ್ಗೆ ಸಂಬಂಧ ಐತೆ, ನಾವು ಮಾಡ್ಕೊಂತೇವೆ. ಇಲ್ಲ ನಮ್ಮ ಕಡೆ ಆಗಲ್ಲ, ನಾವು ಅವ್ರ ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಅದೇವಿ, ನಮಗ ಅವ್ರಿಗೆ ಹೊಂದಾಣಿಕೆ ಐತೆ ಅಂತ ಅದನ್ನೇ ಹೇಳ್ರಿ. ಐತೆ ಮತ್ತೆ ಅವ್ರು ನಿಮ್ಗೆ ಹೊಂದಾಣಿಕೆ ಐತನ? ಯಾಕೆ ಮಾಡವಲ್ರಿ ಮತ್ತೆ? ಮೂರ್ ಮೂರ್ ವರ್ಷ ಬಿಟ್ಲೆ ಲೆಟರ್ ಕೊಡೋದು, ಮೂರ್ ಮೂರ್ ವರ್ಷ ಬಿಟ್ಲೆ. ಸರ್ವೆ ಇಲಾಖೆ ನಿಮಗೆ ಮಾಹಿತಿ ಕೊಟ್ಟಿದ್ದ, ಅಳತಿ ಮಾಡಿ ತೆರವುಗೊಳಿಸಿ ಕೊಟ್ಟಿದ್ದು 22 ಕೊಟ್ಟಾರ. ಇವತ್ತು ಡೇಟ್ 25, ಇನ್ನೂವರೆಗೆ ಆಗಲ್ದ. ಮುಂದೆ ಏನ್ ಮಾಡ್ತೀರಿ ಅದಕ್ಕೆ? ಯಾವಾಗ ಮಾಡಿಸ್ತೀರಿ? ಅವ್ರ ಕಡೆ ಇದನ್ನ ತೋರಿ, ಅವ್ರಿಗೆ ಹೇಳ್ರಿ ಯಾವಾಗ ಕ್ಲಿಯರ್ ಮಾಡಿಸ್ತೀವಿ ನಿಮ್ಮ.
ಸರಿಯಾಗಿ ನಿಮ್ಗೆ ಮಾಹಿತಿ ಕೊಟ್ಟಿಲ್ಲ, ರಜೆ ತಗೊಂಡಿಲ್ಲ, ಹಂಗ ಹೋಗ್ತಾನ ಅಂತ ಹೇಳ್ತೀರಿ. ಅವ್ನ ರಜೆನೂ ನೀವು ಕೊಟ್ಟಿಲ್ಲ, ಮತ್ತೆ ಹೆಂಗ್ ಹೋದ ಅವ ನಿಮ್ಗ? ಮತ್ತೆ ಹೆಂಗ್ ಹೋದ ಅವ ವಾಟರ್ ಮ್ಯಾನ್? ಈಗ ಇವತ್ತು ಸಭೆ ಐತೆ ಅಂತ ಗೊತ್ತೈತಿ, ಸಾಮಾನ್ಯ ಸಭೆ ಐತೆ ಅಂತ ಅವಂಗ. ಮತ್ತೆ ಹೆಂಗ್ ಹೋದವ? ಸೋಕಾಸ್ ನೋಟಿಸ್ ಏನ್ ಮಾಡಿದ್ರಿ ಅವ್ನು ತಗೊಂಡು? ಸೋಕಾಸ್ ನೋಟಿಸ್ ತಲಿ ಹಣಿಗೆ ಹಾಕೊಂಡು ಅಡ್ಡಾಡ್ತಾನ್ರಿ ಅವ. ನಿಮ್ ಸೋಕಾಸ್ ನೋಟಿಸ್ ಹೇಳ್ರಿ.
ಎಷ್ಟು ಮಂದಿ ಕೊಟ್ರಿ ಸರ್?
ಲಾಸ್ಟ್ ಟೈಮ್ ನಾವು ಅಧಿಕಾರಿಗಳು, ಯಾವ ಅಧಿಕಾರಿಗಳು ಬಂದಿಲ್ಲ ಸಾಮಾನ್ಯ ಸಭೆಗೆ, ಅವ್ರ ಅಷ್ಟು ನೋಟಿಸ್ ಕೊಡ್ರಿ ಅಂತ ಹೇಳಿ. ಯಾರಿಗೆ ಕೊಟ್ರಿ? ಯಾರಿಗೆ ಕೊಟ್ರಿ ಹೇಳ್ರಿ ನಮ್ಗೆ. ಈಗ ಅಣ್ಣ ಒಂದೇ ನಿಮಿಷ ತಡ್ರಿ, ಒಂದ್ ನಿಮಿಷ ರೀ.
ನಾವು
ಆದ್ರೆ ಈಗ
ಆಕ್ಷನ್ ಹಾಕಿ ಆಕ್ಷನ್ ಹಾಕಿದ್ರೆ ಇದು ಮಾಡ್ರಿ.
ನಮ್ದು ಲಾಸ್ಟ್.
ಈಗ ಇದ್ರಾಗ ಅಜೆಂಡಾ ತಿಪ್ಪಿ ತೆಗಿ ಅಂತ ಹೇಳಿ ತಿಪ್ಪಿ ತೆಗಿಯಕ್ಕಾಗಲ್ಲ ಇನ್ನು. ತಿಪ್ಪಿ ತೆಗಿಲ್ಲ ಅಲ್ಲಿ ಅರ್ಜೆಂಟ್ ಮ್ಯಾಗ ಎಷ್ಟು ಮಂದಿ ಹೋಗಿ ಹೇಳಿರಿ ನೀವು? ಹೋಗಿ ನಾ JCB ಹೇಳ್ತಾರೆ ಅದನ್ನ. JCB ಹೇಳ್ತಾರೆ. ಎಲ್ಲ ನಾವು ಮಾಡಿ ನಾವ ಕೆಟ್ಟ ಆಗೋದು. ಬರೇ ಮಜಾ ಮಾಡ್ಕೊಂಡು ಕುಂದ್ರಕ್ ಹೋಗ್ಬಾರ್ರಿ. ಎಲ್ಲ ನಾವ ಕೆಟ್ಟ ಆಗೋದ. ಅವ್ರು ಇವ ನಾಳೆ ಊರು ತುಂಬ ಹಾಕ್ತಾರೆ. ಏ ವಾಸು ಅದನ್ನ ಹೇಳಿದ, ಇವ ಮಲ್ಲಿಕ್ ಅದನ್ನ ಹೇಳಿದ, ಇವ ದಿಲೀಪ್ ಅದನ್ನ ಹೇಳಿದ, ಇದನ್ನ ಹೇಳ್ಕೊಂಡು ಬರೀ ಅಡ್ಡಾಡ್ತಾರೆ ಊರಾಗ. ಕೆಟ್ಟ ಆಗೋದು ಯಾರು? ನಾವು ಕೆಟ್ಟ ಆಗೋದು.
ನಾಳೆ ಒಂದು ಕೆಲಸ ಮಾಡ್ರಪ್ಪ. ನಾಳೆ ಶುಕ್ರವಾರ ನಾನು ಚಾಲು ಮಾಡ್ರಿ. ಕುಂದಗೋಳದಾಗ ಗಣೇಶ್ ಕೊಕ್ಕಟ ಅಧ್ಯಕ್ಷದಾಗ ಕವಾಲಿ ಮ್ಯಾಗ ಅಂಗಡಿ ಇದ್ದರೆ ತೆಗಿತೀವಿ ನಾವು. ಬಿಟ್ಟು ನಾಳೆ ಏನಿದಿಲ್ಲ, ಕಬ್ಜಾ ತಗೊಂಡ್ ಬಂದ ಇಲ್ಲ ಬಾಡಿಗೆ ಚಾಲು ಮಾಡಿ ಬಂದ ಯಾರು ಚಾಲು ಮಾಡ್ಬೇಕು.
ಬಾಡಿಗೆ ಚಾಲು ಮಾಡ್ರಿ.
ನಾಳೆ ನಾಳೆ ಯಾರು ಚಾಲು ಮಾಡ್ಬೇಕು ನೋಡ್ರಿ. ನಾಳೆ ಅಧ್ಯಕ್ಷ ಅದನ್ನ ಕ್ರಮ ತಗೊಂಡ್ರೆ ಅಂದ್ರೆ ಮುಂದೆ ನಾವು ಅದಕ್ಕೆ ಏನ್ ಮಾಡ್ಬೇಕು ಮಾಡ್ತೀವಿ ಎಲ್ಲಾರು. ಅಧ್ಯಕ್ಷ, 10,000 ನಾಳೆ ಚಾಲು ಬಾಡಿಗೆ ಅದಕ್ಕೆ 10,000 ರೂಪಾಯಿ ಚಾಲು ಬಾಡಿಗೆ ಅದಕ್ಕೆ ಬರ್ಲಾರ ಬಾಡಿಗೆ ನಾವು.
ಒಂದು ಬಾಂಡ್ ಪೇಪರ್ ಮಾಡಿಸಿ ಬಾಡಿಗೆ ಚಾಲು ಮಾಡ್ರಿ. ಅಲ್ಲಿ ಮತ್ತೆ ಒಂದು ಲೇಬರ್ ಕೆಲಸ ಹೋಗತ್ತೆ ನಿಮ್ಗಲ್ಲಿ.
ಅಂಗನವಾಡಿ ಕಟ್ಟಿ ಈಗಾಗಲೇ ಮತ್ತೆ
ತಡ್ರಿ ಅಧ್ಯಕ್ಷರೇ, ಈಗ ನಮ್ಗೆ ಅದಕ್ಕೊಂದು ಉತ್ತರ ಕೊಡಿ. ಹಾಕಿದ್ದನ್ನ ಸ್ಟ್ರೀಟ್ ಲೈಟ್ ಆರ್ ಬಲ್ಬಿಂದ ಹಾಕಿದ್ದನ್ನ ಸಟ್ ಎಲ್ಲಿ ಹೋತು? ಹೈಮಾಸ್ಕ್ ಹಾಕಿದ್ದು ಎಲ್ಲಿ ಹೋತು? ಯಾರು ತಕೊಂಡು ಹೋದ್ರು? ಎಲ್ಲಿ ಹೋದ್ರು? ಹೋಗಿ 6-8 ತಿಂಗಳಾತ. ಅದನ್ನ ಹಾಕಿದ್ 1.5 ವರ್ಷ ಆತ. ಅದನ್ನ ಇನ್ನೂ ಬಟನ್ ಹಾಕಿ ಚಲೂನು ಮಾಡಿಲ್ಲ. ಒಂದು ತಿಂಗಳು.
ಆ ಕಡೆ ಬರಕ್ರ.